ಸುಗಮ ಕಲಾಪಕ್ಕೆ ಸ್ಪೀಕರ್ ಖಾದರ್ ಹಲವು ಪ್ಲಾನ್. ಸರಿಯಾದ ಸಮಯಕ್ಕೆ ಕಲಾಪವನ್ನು ಆರಂಭಿಸಲು ಹಲವು ಕ್ರಮ. ಖುದ್ದು ಶಾಸಕರಿಗೆ ಉಪಹಾರ ವ್ಯವಸ್ಥೆಯನ್ನ ಮಾಡಿದ್ರು ಸ್ಪೀಕರ್. ಸುಗಮ ಕಲಾಪಕ್ಕೆ ಸ್ಪೀಕರ್ ಖಾದರ್ ಹಲವು ಪ್ಲಾನ್ ಅನ್ನ ರೂಪಿಸಿರುವಂತದ್ದು. ಸರಿಯಾದಂತಹ ಸಮಯಕ್ಕೆ ಕಲಾಪ ಆರಂಭಿಸಲು ಹಲವು ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಖುದ್ದು ಶಾಸಕರಿಗೆ ಉಪಹಾರ ವ್ಯವಸ್ಥೆಯನ್ನ ಮಾಡಿದ್ದಾರೆ ಸ್ಪೀಕರ್. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಶಾಸಕರಿಗೆ ಉಪಹಾರದ ವ್ಯವಸ್ಥೆಯನ್ನ ಮಾಡಲಾಗಿದೆ. ದಿನಕ್ಕೊಂದು ಹೋಟೆಲ್ನಿಂದ ಶಾಸಕರಿಗೆ ಉಪಹಾರವನ್ನ ತರಿಸಲಾಗುತ್ತೆ. ಉತ್ಕೃಷ್ಟ ದರ್ಜೆಯ ಇನ್ನು ಉಪಹಾರವನ್ನ ಒದಗಿಸಬೇಕು ಅಂತ ಹೇಳಿ ಸ್ಪೀಕರ್ ಅವರು ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಇನ್ನು ಶಾಸಕರಿಗೆ ಅಧಿವೇಶನದ ಎಲ್ಲಾ ದಿನಗಳಲ್ಲಿ ಉಪಹಾರದ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಅಧಿವೇಶನದಲ್ಲಿ ಉಚಿತ ಉಪಹಾರದ ವ್ಯವಸ್ಥೆಯನ್ನ ಆರಂಭಿಸಿದ್ದಾರೆ ಸ್ಪೀಕರ್. ಉಪಹಾರಕ್ಕೆ ಶಾಸಕರು ಬೇರೆ ಕಡೆ ಹೋಗುವಂತಹ ಬದಲು ಸೌಧಕ್ಕೆ ಬರ್ತಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಉಪಹಾರದ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು. ಇದರಿಂದಾಗಿ ಸಮಯಕ್ಕೆ ಸರಿಯಾಗಿ ಕಲಾಪವನ್ನ ಆರಂಭಿಸಲು ಅವಕಾಶ ಆಗತ್ತೆ. ಶಾಸಕರ ಸಮಯ ಜೊತೆಗೆ ಕಲಾಪದ ಸಮಯ ಕೂಡ ಉಳಿಸಬೇಕು ಅಂತ ಹೇಳಿ ಈ ಒಂದು ಪ್ಲಾನ್ ಅನ್ನ ರೂಪಿಸಲಾಗಿದೆ.
ಒಂದೊಂದು ದಿವಸ ಒಂದೊಂದು.
ಇಲ್ಲ, ನಾನು ಅಲ್ಲಿ ಹೋಗ್ತಾ ಇದ್ದೆ.
ಇವತ್ತು ನಾಳೆ ರಮೇಶ್ ಒಂದು ಅಡಿಗ
ನೀನು ಹೇಳಿದ
ಶಾಲೆ. ಒಂದೊಂದು ದಿವಸ ಒಂದೊಂದು ಊಟ ಇಲ್ಲಿ. One one day one one.
ಮಧ್ಯಾಹ್ನ ಊಟ ಸರ್.